ಒಳ್ಳೆ ಒಂದು ಪಂಚಾಕ್ಷರಿಯೋ ಅಲ್ಲ ಒಳ್ಳೆ ಒಂದು ಸಂಗೀತವೋ ಏನೋ ಒಂದು ಹಾಕಿ ಮಲ್ಕೊಳ್ಳಿ, ನಿಮ್ಮ ಒಂದು ಸ್ಥಿತಿ ಏನಾಗ್ತದೆ ಅಂತ ನೀವೇ ನೋಡಿ. ಅಷ್ಟು ವಿಷಯ ಉಂಟು ಆ ಸಾಮವೇದದಲ್ಲಿ. ಸಾಮವೇದ ಕೊಡುವಷ್ಟು ಖುಷಿ ಯಾವುದು ಕೊಡುವುದಿಲ್ಲ. ಎಲ್ಲದಕ್ಕೂ ಉತ್ತರ ಸಿಗ್ತದೆ ಅದರಲ್ಲಿ, ಸಾಮವೇದದಲ್ಲಿ. A to Z, ಕಾಲಿನ ಬಿರುಳು ಕಿರುಬೆಳೆದಿದ್ದದ್ದು ತಲೆ ಕೂದಲಿನವರೆಗೆ ಫುಲ್ ಆ್ಯಂಡ್ ಫುಲ್ ಸಾಮವೇದ ಎಲ್ಲ ಸಪೋರ್ಟಿ, ಏನು ಮಾಡದೆ ಸಪೋರ್ಟ್ ಅದು. ಅರ್ಥ ಆಯ್ತಾ ನಿಮಗೆ? ಒಂದು ಭರತನಾಟ್ಯ, ಆ ಭರತನಾಟ್ಯ ಭಂಗಿಯನ್ನು ನೀನು ಸರಿ ನೋಡಿಕೋ ಹೇಗೆ ಉಂಟು. ಯೋಗ ಬಂದದ್ದು ಅಲ್ಲಿಂದವ.
ಹ್ಮ್. ಹೌದು.
ಅರ್ಥ ಆಯ್ತಾ?
ಹೌದು.
ಅವ ಏನೆಲ್ಲ ಮಾಡ್ತಾರೆ, ಹೇಗೆಲ್ಲ ಎಂತೆಲ್ಲ ಕಾಲು ಮೇಲೆ ಮಾಡಿ ಅದು ಮಾಡಿ ಇದು ಮಾಡಿ ಸೊಂಟ ಗಿಂಟ ಎಷ್ಟು ನರಗಳು ಆಕ್ಟಿವ್ ಆಗ್ಬೋದು.
ಹ್ಮ್.
ಹಾಗೆ ಭರತನಾಟ್ಯ ಮಾಡುವಲ್ಲಿ ಯಾಕೆ ಹೀಗೆ ಅಂತ ಕೇಳ್ಬೋದು. ಅದೇ ಹೇಳುದು ಮನಸ್ಸು. ಭರತನಾಟ್ಯ ಮಾಡುವ ಗಂಡಸರನ್ನು ನೋಡಿದೆ, ಭರತನಾಟ್ಯ ಮಾಡುವವರನ್ನು ಭರತನಾಟ್ಯ ಮಾಡಿ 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 ಅವರ ಹಾವಭಾವ ಹೆಣ್ಣಿನಾಗಿ, ನಡೆಯುವುದು ಹಾಗೆ, ಮಾತಾಡೋದು ಹಾಗೆ, ಇದು ಮಾಡೋದು ಹೀಗೆ, ಇದು ಹೀಗೆ,
ಹೌದು, ನಡೆಯೋದೆಲ್ಲ ಹಾಗೆ. ಹೌದು.
ಅಲ್ವಾ? ಆಗ ಅದು ಹೆಣ್ಣು ಮಕ್ಕಳಿಗೆ ಅಂತ ಇದ್ದಂಥ ವಿಚಾರ.
ಹ್ಮ್.
ಅರ್ಥ ಆಯ್ತಾ ಅಲ್ವಾ ವಿಷಯ? ಆ ವಿಷಯನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟವ ಶಿವ. ಆದ ಕಾರಣ ಅವನಿಗೆ ನಟರಾಜ ಅಂತ ಹೇಳಿದರು ಅಲ್ವಾ?
ಹ್ಮ್.
ಆ ಶಿವ ಡ್ಯಾನ್ಸ್ ಮಾಡಲಿಕ್ಕೆ ಏನು ಕಾರಣ? ಆ ಶಿವ ಡ್ಯಾನ್ಸ್ ಮಾಡಲಿಕ್ಕೆ ಏನು ಕಾರಣ? ನಟರಾಜ ಅಂತ ಹೇಳ್ತಾರೆ, ಶಿವ ಇಲ್ಲ, ಅದು ನಾವೊಂದು ಕಾನ್ಸೆಪ್ಟ್ ತಗೊಳ್ಳುವ.
ಹ್ಮ್.
ಆ ನಟರಾಜ ಡ್ಯಾನ್ಸ್ ಮಾಡಲಿಕ್ಕೆ ಏನು ಕಾರಣ?
ಪಾರ್ವತಿ.
ಪಾರ್ವತಿ ಅಲ್ಲ. ಏನು ಕಾರಣ? ಏನು ಕಾರಣ?
ಸಂತೋಷ, ಸಂತೋಷವಾಗಿದ್ದ.
ಆ ಸಂತೋಷವಾಗಿರ್ಲಿಕ್ಕೆ ಏನು ಕಾರಣ?
ಶಿವನಲ್ಲಿ ಶಕ್ತಿ ಇರೋದ್ರಿಂದ.
ಶಿವನಲ್ಲಿ ಶಕ್ತಿ ಇರೋದು. ಆ ಶಕ್ತಿ ಬರ್ಲಿಕ್ಕೆ ಏನು ಕಾರಣ ಅಂತ ಕೇಳೋದು. ಇದೇ ಸತ್ಯ. ತನ್ನ ಒಳಗೆ ವೈಬ್ರೇಷನ್, ಕುಂಡಲಿನಿ ಶಕ್ತಿ ವಿಪರೀತ ಆದಾಗ ಅವನಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ, ಎಂತ ಮಾಡು ಅಂತ ಗೊತ್ತಾಗಲಿಲ್ಲ ಅವನಿಗೆ. ಅದನ್ನು ಯಾವ ರೀತಿ ಅದನ್ನು ಇಳಿಸುವುದು ಅಂತ ಅವನಿಗೆ ಗೊತ್ತಾಗಲಿಲ್ಲ. ಅವನ ಕಾಲು ಕೈ ಯಾವುದು ನಿಲ್ಲಿಲ್ಲ. ಅಷ್ಟು ಒಳಗಿಂದ ಶಕ್ತಿ ಉಂಟಲ್ಲ, ಜನರೇಟರ್ ಆಗುವಾಗ ದೇಹ ತನ್ನಿಂತಾನಾಗಿ ಆಡ್ತದೆ ಅಂತ ಹೇಳಿದರೆ, ಇವತ್ತೊಂದು ಮ್ಯೂಸಿಕ್ ಹಾಕುವಾಗ ಒಬ್ಬನಿಗೆ ಕೈ ಕಾಲು ತಲೆ ಆಡ್ತದೆ ಅಂತ ಹೇಳಿದ್ರೆ ಇದೇ ಕಾನ್ಸೆಪ್ಟ್.
ಹ್ಮ್. ಅದು
ಅರ್ಥ ಆಯ್ತಾ? ಒಂದು ಹೋಗಿ ಹೋಗ್ತದೆ ತಲೆ, ಒಂದು ಹೀಗೆ ಆಗ್ತದೆ, ಕೈ ಹೀಗೆ ಆಗ್ತದೆ, ತನ್ನಿಂದ ತನಗೆ ಗೊತ್ತಿಲ್ಲದವ ಹೇಳಿ ಬಿಡ್ತಾರೆ. ಕೆಲವು ಸಲ ಈ ಹಾಡು ಹೇಳೋ ಟಪ್ಪ ಕರೆಂಟ್ ಹೋದಾಗ ಸ್ವಲ್ಪ ಇವನು ವಾಯ್ಸ್ ಮುಂದೆ ಹೋಗೋ ಇವನಿಗೆ ಒಂಥರ ಆಗ್ತದೆ, ಎಂತಪ್ಪ ಅಂತ ಅಲ್ವಾ? ಸತ್ಯ ಅಲ್ವಾ?
ಹೌದು.
ಆಗ ನಾದ, ನಾದ ಎಂಬುದು ಬಹಳ ಮುಖ್ಯ. ಅರ್ಥ ಆಯ್ತಾ? ಆ ನಾದ ಇಲ್ಲದೆ ಯಾವುದೂ ಇಲ್ಲ. ಶಬ್ದ ಕೊಡೋದು ನಾದೇ ಅಲ್ವ? ಒಬ್ಬ ಮಾತಾಡೋದು ಕೇಳಲಿಕ್ಕೆ ಇಷ್ಟ ಆಗ್ತಾ ಇದ್ದರೆ ನಿಮ್ಮೊಳಗೆ ಕೂತ್ಕೊಳ್ತೆ ಅಂತ ಅರ್ಥ ಅಲ್ವಾ? ಆಗ ಶಬ್ದಕ್ಕೆ ಎಷ್ಟು ಶಕ್ತಿ ಉಂಟು ಅಂತ ಹೇಳುದು. ಆ ಶಬ್ದ ಏನು ಮಾಡ್ತದೆ ಅಂತ ಹೇಳುದು. ನೀನು ಎಷ್ಟೇ ಕಾನ್ಸಂಟ್ರೇಷನ್ ಇರೋ ಒಂದು ಶಬ್ದ ಆದ ಕೂಡ ಟಪ್ಪ ಕಿವಿ ಆಚೆ ಹೋಗ್ತದೆ. ಒಂದು ಪಾತ್ರೆ ಬಿದ್ದ ಕೂಡಲೇ ಎಂತ ಅಂತ ಕೇಳಿಬಿಡ್ತಾರೆ, ಏನಪ್ಪ ಅಂತ ಹೇಳ್ಬಿಡ್ತಾರೆ. ಅದು ಯಾಕೆ ನಿಮಗೆ ಟಚ್ ಆಗೋದು? ಅಲ್ಲಿ ಬಿದ್ದ ಶಬ್ದ ಅದು ಏನು ಮಾಡಿದೆ ನಿಮಗೆ? ಆ ಪಾತ್ರೆ ನಿಮಗೆ ಏನು ಮಾಡಿತು? ಒಂದು ದೊಡ್ಡೊಂದು ಶಬ್ದ ಏನು ಮಾಡಿತು? ಅದು ಅದು ಪಾಟಿ ಶಬ್ದ ಮಾಡಿ ಅದು ಯಾಕೆ ನಿಮಗೆ ಡಿಸ್ಟರ್ಬ್ ಆಗೋದು? ಆಗ್ತದಿಲ್ಲ? ಪ್ರತಿಯೊಂದು ಮನೆಯಲ್ಲಿ ಆಗ್ತಾ ಇಲ್ಲ ಅಲ್ವಾ? ಹಾಂ, ಇನ್ನೊಂದು, ಒಬ್ಬರು ಮಾತಾಡುವಾಗ ಕದ್ದು ಕೇಳುದು, ಅರ್ಥ ಆಯ್ತಲ್ವ? ಯಾವುದೋ ಒಂದು ರೀತಿಯಲ್ಲಿ ಅದರಲ್ಲೊಂದು ಇಂಟ್ರೆಸ್ಟ್, ಅದರಲ್ಲೊಂದು ಸ್ವಾರಸ್ಯ ಅಲ್ವಾ? ಆ ಶಬ್ದದಲ್ಲಿ ಒಂದು ಎಷ್ಟು ಕುತೂಹಲ ಕೊಡ್ತಾ ಗೊತ್ತುಂಟ, ಅದು ಎಷ್ಟು ಇಂಟ್ರೆಸ್ಟಿಂಗ್ ಕೊಡ್ತಾ ಗೊತ್ತುಂಟ. ಅರ್ಥ ಆಗ್ತದ?
ಹೌದು.
ಇನ್ನೊಂದು ಸ್ಟ್ರೈಟ್ ಟು ಸ್ಟ್ರೈಟ್ ಮಾತಾಡೋದು, ಫೇಸ್ ಟು ಫೇಸ್, ಅದು ಕೆಲವರಿಗೆ ಇಷ್ಟ ಇರ್ತದೆ. ಅರ್ಥ ಆಯ್ತಾ?
ಹೌದು.
ಹೀಗೆ ಒಂದೊಂದು ಒಂದೊಂದು ರೀತಿಯಲ್ಲಿ ಶಬ್ದ ನಮಗೆ ಎಷ್ಟು ಸಂತೋಷವನ್ನು ಕೊಡ್ತದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, ಆ ಶಬ್ದ ನಮ್ಮ ಒಳಗೆ ಸಹ ಉಂಟು ಅಂತ ಹೇಳುದು. ನಮ್ಮ ಒಳಗೆ ಆ ಶಬ್ದ ಇರುವ ಕಾರಣ ಅದು ನಮಗೆ ಕನೆಕ್ಟ್ ಆಗುದು. ಎಂಥ ಒಂದು ಸೃಷ್ಟಿ ರಹಸ್ಯ ಅಂತ ಹೇಳುದು. ಇದನ್ನೆಲ್ಲ ಅರ್ಥ ಮಾಡಲಿಕ್ಕೆ ಹೋದ್ರೆ ಉಂಟಲ್ಲ, ಎಲ್ಲೋ ಒಂದು ಕಡೆ ಕೂತುಕೊಂಡು ಸುಮ್ಮನೆ ಗೋಣಿ ಹಾಕಿ ಸುಮ್ಮನೆ ನಾನು ಇಲ್ಲೇ ಅಂತ ಬಿಟ್ಟು ಬಿಟ್ಟ ನಾವು, ನಾನು ಇಲ್ಲವೇ ಇಲ್ಲ ಅಂತೇಳಿ,
ಹೌದು.
ಎಂತ ಬೇಕಾರಾಗಲಿ ಅಂತೇಳಿ. ಇವತ್ತು ಇರ್ತಾನೆ, ನಾಳೆ ಇಲ್ಲ ಅಂತ ಹೇಳಿದರೆ ಅವ ಎಲ್ಲಿ ಹೋದ? ಇಬ್ಬರು ಫ್ರೆಂಡ್ ಇದ್ದಾರೆ, ಒಂದು ಫ್ರೆಂಡ್ ಸತ್ತು ಹೋದ, 5 ನಿಮಿಷ ಮುಂಚೆ ಇದ್ದ, ಎಂತ ಹೇಳ್ತಾರೆ ನಾನು? ಹೋಗಿಬಿಟ್ಟಪ್ಪ ಅಂತ ಹೇಳ್ತಾರೆ. ಎಲ್ಲಿ ಹೋದ ಅಂತೆ? ಆಗ ಎಲ್ಲ ಇರೋದೊಂದು ಶ್ವಾಸ ಇರುವಲ್ಲಿ ಹೋಗಿದ್ದಾನೆ. ಆ ಶ್ವಾಸ ಹೋದ್ರೆ ಎಂತ ಉಂಟು, ಎಂತ ಉಂಟು ಅಂತ ಕೇಳುದು.